ಸ್ನೇಹಿತರೆ, ತಮ್ಮೆಲ್ಲರಿಗೂ Epic Kannadiga ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನೀವು ಯಾವಾಗಲಾದರೂ ಹಂಪಿಗೆ ಹೋಗಿದ್ದೀರಾ? ಅಲ್ಲಿ ಗಾಳಿ ಬೀಸಿದಾಗ ಕಲ್ಲುಗಳು ಗುಟ್ಟಾಗಿ ಮಾತನಾಡುತ್ತವೆ. ಒಮ್ಮೆ ಇಲ್ಲಿ ಚಿನ್ನದಂತೆ ಹೊಳೆಯುತ್ತಿದ್ದ ನಗರವಿತ್ತು. ಆನೆಗಳ ಘೋಷಣೆ, ಮಾರುಕಟ್ಟೆಯ ಗದ್ದಲ, ಮಂತ್ರಗಳ ನಾದ ಇವೆಲ್ಲವೂ ಸೇರಿ ಒಂದು ಮಹಾಸಾಮ್ರಾಜ್ಯ ಹುಟ್ಟಿತ್ತು. ಅದೇ ವಿಜಯನಗರ ಸಾಮ್ರಾಜ್ಯ. ಒಂದು ಕನಸಿನ ಬೀಜ. ಕ್ರಿಸ್ತ ಶಕ ಹದಿನಾಲ್ಕನೇ ಶತಮಾನದ ಹೊತ್ತಿಗೆ ಭಾರತದ ದಕ್ಷಿಣ ಭಾಗದಲ್ಲಿ ಅಶಾಂತಿ ಹೆಚ್ಚಾಗಿತ್ತು. ಸಣ್ಣ ರಾಜ್ಯಗಳು ನಾಶವಾಗುತ್ತಿವೆ, ಜನರಲ್ಲಿ ಭಯ, ಅನಿಶ್ಚಿತತೆ. ಅದೇ ಸಮಯದಲ್ಲಿ ತುಂಗಭದ್ರಾ ನದಿಯ ತೀರದಲ್ಲಿ ಇಬ್ಬರು ಯುವಕರು ನಿಂತಿದ್ದರು. ಅವರು ಸಹೋದರರು ಹರಿಹರ ಮತ್ತು ಬುಕ್ಕರಾಯ. ಬುಕ್ಕರಾಯ ಹೇಳುತ್ತಾನೆ, ಅಣ್ಣ, ನಮ್ಮ ಭೂಮಿಯನ್ನು ಉಳಿಸದೇ ಇದ್ದರೆ ನಮ್ಮ ಸಂಸ್ಕೃತಿ ನಾಶವಾಗುತ್ತದೆ. ಹರಿಹರ ಹೇಳುತ್ತಾನೆ, ಹೌದು ಬುಕ್ಕ, ನಾವು ಕೇವಲ ಯೋಧರಾಗಬಾರದು, ನಾವು ನಿರ್ಮಾಪಕರಾಗಬೇಕು. ಅವರ ಜೀವನದ ದಿಕ್ಕನ್ನು ಬದಲಿಸಿದವರು ಮಹಾಸಂತ ವಿದ್ಯಾರಣ್ಯ ಸ್ವಾಮೀಜಿ. ವಿದ್ಯಾರಣ್ಯರು ಹೇಳುತ್ತಾರೆ, ನೀವು ಧೈರ್ಯ ಮತ್ತು ಧರ್ಮದ ಜೊತೆ ನಡೆದುಕೊಂಡರೆ ನಿಮ್ಮ ಕೈಯಲ್ಲಿ ಒಂದು ಮಹಾಸಾಮ್ರಾಜ್ಯ ನಿರ್ಮಾಣವಾಗುತ್ತದೆ. ಆ ಆಶೀರ್ವಾದವೇ ಒಂದು ಸಾವಿರದ ಮುನ್ನೂರ ಮೂವತ್ತಾರರಂದು ವಿಜಯನಗರ ಸಾಮ್ರಾಜ್ಯದ ಜನ್ಮವಾಯಿತು. ಕಲ್ಲುಗಳಿಂದ ಕಟ್ಟಿದ ಕನಸು. ತುಂಗಭದ್ರೆಯ ತೀರದಲ್ಲಿ ಕೋಟೆಗಳು ಏರಿದವು, ಶಿಲ್ಪಿಗಳು ಕಲ್ಲುಗಳಲ್ಲಿ ಜೀವ ತುಂಬಿದರು, ದೇವಾಲಯಗಳು ಆಕಾಶಕ್ಕೆ ಸವಾಲು ಹಾಕಿದವು. ಈ ನಗರವು ರೋಮ್ ಮತ್ತು ಪ್ಯಾರಿಸ್ಗಿಂತ ಶ್ರೀಮಂತವಾಗಿದೆ. ಮಾರುಕಟ್ಟೆಯಲ್ಲಿ ಚಿನ್ನ, ರತ್ನ, ಸುಗಂಧದ್ರವ್ಯ, ಕುದುರೆಗಳ ವ್ಯಾಪಾರ, ಜನರ ಮುಖದಲ್ಲಿ ಸಂತೋಷ, ರಾಜ್ಯದಲ್ಲಿ ನ್ಯಾಯ ಮತ್ತು ಶಿಸ್ತು. ವಿಜಯನಗರ ಕೇವಲ ನಗರವಲ್ಲ, ಅದು ಒಂದು ನಾಗರಿಕತೆಯ ಕೇಂದ್ರ ಎಂದು ವಿದೇಶಿ ಪ್ರವಾಸಿಗರು ಬರೆಯುತ್ತಾರೆ. ಕಾಲ ಚಲಿಸಿತು. Krishnadevaraya ನ ಸ್ವರ್ಣಯುಗ ಆರಂಭವಾಯಿತು. ಸಿಂಹಾಸನಕ್ಕೆ ಬಂದ ಮಹಾನ್ ರಾಜ ಶ್ರೀಕೃಷ್ಣದೇವರಾಯ. ಅವರ ಆಡಳಿತದಲ್ಲಿ ಸಾಮ್ರಾಜ್ಯವು ಶಿಖರವನ್ನು ತಲುಪಿತು. ಅವರು ಯುದ್ಧದಲ್ಲಿ ಸಿಂಹ, ನ್ಯಾಯದಲ್ಲಿ ಋಷಿ, ಕಲೆಗೆ ಪೋಷಕ. ಕವಿಗಳು ಅರಮನೆ ತುಂಬಿದ್ದರು. ಅಷ್ಟದಿಗ್ಗಜರು, ದೇವಾಲಯ ನಿರ್ಮಾಣ, ಶಿಕ್ಷಣ, ನೀರಾವರಿ ವ್ಯವಸ್ಥೆ ಎಲ್ಲವೂ ಬೆಳವಣಿಗೆ. ಜನ ಹೇಳುತ್ತಿದ್ದರು, Krishnadevaraya ನ ರಾಜ್ಯದಲ್ಲಿ ಅನ್ನವೂ ನ್ಯಾಯವೂ ಸಮೃದ್ಧ. ಯುದ್ಧದ ಗರ್ಜನೆ ಶುರುವಾಯಿತು. ವಿಜಯನಗರದ ಶಕ್ತಿ ಶತ್ರುಗಳಿಗೆ ಅಸಹ್ಯವಾಯಿತು. ಸುತ್ತಮುತ್ತಲ ಸುಲ್ತಾನರು ಒಟ್ಟಾಗಿ ಸಂಚು ರೂಪಿಸಿದರು. ಯುದ್ಧ ಘೋಷಣೆ ಆಯಿತು. ಆನೆಗಳು ಸಜ್ಜು, ಸೈನಿಕರ ಕಣ್ಣುಗಳಲ್ಲಿ ಬೆಂಕಿ, ಯುದ್ಧಭೂಮಿ ಕಂಪಿಸಿತು. Krishnadevaraya ನ ಧೈರ್ಯದಿಂದ ಅನೇಕ ಯುದ್ಧಗಳಲ್ಲಿ ಜಯ ದೊರಕಿತು. ಆದರೆ ಕಾಲ ಯಾರನ್ನೂ ಬಿಡುವುದಿಲ್ಲ. Krishnadevaraya ನ ನಂತರ ಒಳಜಗಳ ಮತ್ತು ಕಿತ್ತಾಟ ಶುರು ಆಯಿತು. ಸಾಮ್ರಾಜ್ಯ ದುರ್ಬಲವಾಯಿತು. ಅರಮನೆಯೊಳಗೆ ರಾಜಕೀಯ ಪೈಪೋಟಿ, ಸೈನ್ಯದಲ್ಲಿ ಅಸಮಾಧಾನ, ಕೆಲವರು ಸ್ವಾರ್ಥಕ್ಕಾಗಿ ಶತ್ರುಗಳಿಗೆ ರಹಸ್ಯ ಮಾಹಿತಿ ನೀಡಿದರು. ವಿಜಯನಗರದ ಗೋಡೆಗಳಲ್ಲಿ ಬಿರುಕು ಕಾಣಿಸಿತು. ತಾಳಿಕೋಟೆ ಮಹಾಯುದ್ಧ ಆರಂಭ ಆಯಿತು. ಐದು ಸುಲ್ತಾನರು ಒಟ್ಟಾಗಿ ದಾಳಿ ಮಾಡಿದರು. ತಾಳಿಕೋಟೆ ಯುದ್ಧಭೂಮಿ ರಣರಂಗವಾಯಿತು. ಧೂಳು, ಶಬ್ದ, ರಕ್ತ ಗರ್ಜನೆಯಿಂದ ತುಂಬಿತ್ತು. ವಿಜಯನಗರ ಸೇನೆ ಧೈರ್ಯದಿಂದ ಹೋರಾಡಿತು. ಆದರೆ ದ್ರೋಹ ಮತ್ತು ತಪ್ಪು ತಂತ್ರಗಳು ಸೋಲಿಗೆ ಕಾರಣವಾದವು. ನಗರ ಲೂಟಿಯಾಯಿತು, ದೇವಾಲಯಗಳು ಹಾನಿಗೊಳಗಾದವು. ಅಂತ್ಯವಲ್ಲ, ಅಮರತೆ. ಆದರೆ ವಿಜಯನಗರ ಸತ್ತಿಲ್ಲ. ಹಂಪಿಯ ಕಲ್ಲುಗಳಲ್ಲಿ ಅದರ ಆತ್ಮ ಜೀವಂತವಾಗಿದೆ. ಪ್ರತಿ ಶಿಲ್ಪವೂ ಒಂದು ಕಥೆ ಹೇಳುತ್ತದೆ.
ನಾವು ಇತಿಹಾಸದಿಂದ ಪಾಠ ಕಲಿಯಬೇಕು. ಏಕತೆ ಇದ್ದರೆ ಸಾಮ್ರಾಜ್ಯ ಉಳಿಯುತ್ತದೆ, ಅಹಂಕಾರ ಬಂದರೆ ಪತನ ಖಚಿತ. ಇದೇ ರೀತಿಯ ಹೊಸ ವಿಡಿಯೋಗಳಿಗಾಗಿ ನಮ್ಮ Epic Kannadiga ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.